ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಕ್ರೀಮಿ ಕ್ರೀಮಿಯಾಗಿರುವಂತಹ ತುಂಬ ಟೇಸ್ಟಿಯಾಗಿರುವಂಥ shavige payasana ಮಾಡ್ತಾಯಿದ್ದೀನಿ. ಇದು ಐದರಿಂದ ಆರು ತಾಸು ಇಟ್ಟರು ಗಟ್ಟಿ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಈ ಬೌಲಿಂದ ನಾಲ್ಕು ಬೌಲಷ್ಟು ಹಾಲನ್ನು ತಗೋತಾ ಇದ್ದೀನಿ. ಈ ಪಾತ್ರೆಯಲ್ಲಿ ಆದಷ್ಟು ಕೆನೆ ಭರಿತ ಹಾಲನ್ನು ತಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ payasa. ಇವಾಗ ನಾಲ್ಕು ಬೌಲಷ್ಟು ನಾನು ಹಾಲನ್ನು ತಗೊತಾ ಇದ್ದೀನಿ. ನೋಡಿ, ನಾನು ಕೆನೆ ಸಹಿತ ತಗೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕಾಸ್ಕೋಬೇಕು ಹಾಲನ್ನು. ನೋಡಿ, ಈ ರೀತಿ ಚೆನ್ನಾಗಿ ಕಾಸಿ ತಗೊಳ್ಳಿ. ಇವಾಗ ನಾನು ಕಡಾಯಿಗೆ ತುಪ್ಪನ ಹಾಕ್ತಾಯಿದ್ದೀನಿ, ಎರಡು ಟೀ ಸ್ಪೂನಷ್ಟು ಹಾಕಿ ಇವಾಗ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಮೆಥಡಲ್ಲಿ ಮಾಡಿ ನೋಡಿ payasa, ನೀವು ಎಷ್ಟೊತ್ತಿಟ್ಟರೂ ಗಟ್ಟಿ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಕ್ರೀಮಿ ಕ್ರೀಮಿಯಾಗಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಸಹ ಅಷ್ಟೇ ಚೆನ್ನಾಗಿದೆನ. ದ್ರಾಕ್ಷಿ ಮತ್ತು ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಕೆಲವೊಂದು ಟೈಮು payasa ಮಾಡಿದ ತಕ್ಷಣ ಒಂದು ಹಾಫ್ ಆ್ಯನ್ ಅವರ್ ಅಥವಾ ಒನ್ ಅವರಿಗೆ ಗಟ್ಟಿ ಆಗಿಬಿಡುತ್ತೆ. ಈ ರೀತಿ ಮಾಡ್ಕೊಳ್ಳಿ payasa, ತುಂಬಾ ಚೆನ್ನಾಗಿರುತ್ತೆ, ಗಟ್ಟಿ ಆಗಲ್ಲ, ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಫ್ರೈ ಆಗಿದೆ, ತೆಗೆದಿದ್ದೀನಿ. ಇವಾಗ ಅದೇ ತುಪ್ಪಕ್ಕೆ ನಾನು ಒಂದು ಬೌಲ್ ಆಗೋಷ್ಟು ಶಾವಿಗೆನ ತೊಗೊಂಡಿದ್ದೀನಿ. ಶಾವಿಗೆನ ಚೆನ್ನಾಗಿ ಹುರಿದು ತೊಗೋಬೇಕು. ಈ ರೀತಿ ಹುರಿದು ತೊಗೊಳ್ಳಿ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕಿದನ್ನು. ಇವಾಗ ತೋರಿಸ್ತೀನಿ ನೋಡಿ, ಆ ರೀತಿ ಹುರಿಬೇಕು, ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಹುರಿಬೇಕು. ಇವಾಗ ಹುರಿದಾಗಿದೆ ನೋಡಿ, ಇಷ್ಟಾದರೆ ಸಾಕು. ಇವಾಗ ನೋಡಿ, ನಾನು ಹಾಲನ್ನು ಕಾಸಿ ತೊಗೊಂಡಿರುವಂಥ ಹಾಲನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾಲ್ಕು ಬೌಲ್ ಹಾಲನ್ನು ಹಾಕ್ತಾಯಿದ್ದೀನಿ. ಒಂದು ಬೌಲ್ ಶಾವಿಗೆಗೆ ನಾಲ್ಕು ಬೌಲಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಆದಷ್ಟು ಕೆನೆ ಭರಿತ ಹಾಲನ್ನು ತಗೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಆಲ್ರೆಡಿ ನಾನು ಹಾಲನ್ನು ಕುದಿಸಿ ತೊಗೊಂಡಿದ್ದೀನಿ. ಇವಾಗ ಹಾಲು ಚೆನ್ನಾಗಿ ಬಿಸಿ ಇದೆ, ಹಾಕಿ ಚೆನ್ನಾಗಿ ಇದನ್ನು ಒಂದು ಹತ್ತು ನಿಮಿಷ ಆದ್ರೂ ಕುದಿಸ್ಕೋಬೇಕು. ಇವಾಗ ಡ್ರೈ ಫ್ರೂಟ್ಸನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಹಾಕಿ ಚೆನ್ನಾಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಶಾವಿಗೆ ಚೆನ್ನಾಗಿ ಬೇಯಬೇಕು ಅಲ್ಲಿ ತನಕ. ಈ ರೀತಿ ಮಾಡಿ ನೋಡಿ, ನೋಡಿ, ಈ ರೀತಿ ಒಂದು ನೈಂಟಿ ಪರ್ಸೆಂಟ್ ಇದು ಬೆಂದಿರಬೇಕು. ಆವಾಗ ಸ್ಟೋವ್ನ ಆಫ್ ಮಾಡ್ಕೋಬೇಕು. ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ತಿರುಗಿಸ್ತಾನೆ ಇರಿ, ಅಂದರೆ ಹಾಲಲ್ಲೇ ಮಾಡ್ತಾ ಇರೋದು, ಹಾಗಾಗಿ ಉಕ್ಕಿ ಚೆಲ್ಲೋ ಚಾನ್ಸಸ್ಸು ತುಂಬ ಇರುತ್ತೆ. ಹಾಗಾಗಿ ಸ್ವಲ್ಪ ಅಲ್ಲೇ ನಿಂತು ತಿರುಗಿಸ್ತಾನೆ ಇರಬೇಕು. ನೋಡಿ, ಈ ರೀತಿ ಇನ್ನೂ ಬೇಯಬೇಕು. ಈ ರೀತಿ ಮಾಡಿ ನೋಡಿ. ನೋಡಿ, ಇವಾಗ ಕರೆಕ್ಟಾಗಿ ನೈಂಟಿ ಪರ್ಸೆಂಟ್ ಬೆಂದಿದೆ ಇದು. ಇವಾಗ ನಾನು ಏಲಕ್ಕಿ ಪೌಡ್ರನ್ನು ಸೇರಿಸ್ತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಟೋವ್ನ ಆಫ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇರಬೇಕು. ಸ್ಟೋವ್ ಆಫ್ ಆದ ನಂತರ ಇದಕ್ಕೆ ನಾನು ಹೋಮ್ ಮೇಡ್ ಮಿಲ್ಕ್ ಕಂಟೆಂಟ್ಸ್ನ ಹಾಕ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂಥ ಕಂಟೆಂಟ್ಸು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಯಾವ ರೀತಿ ಮಾಡೋದಂತ ಚೆಕ್ ಮಾಡಿ ಮನೆಯಲ್ಲೇ ಮಾಡ್ಕೋಬೋದು ಸುಲಭವಾಗಿ. ಇವಾಗ ನಾನು ಎರಡು ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಕಿ ಅರ್ಧ ಬೌಲಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಕಂಟೆಂಟ್ ಮಿಲ್ಕ್ ಹಾಕಿರೋದ್ರಿಂದ ಅದರಲ್ಲಿ ಸಕ್ಕರೆ ಇರುತ್ತಲ್ವ, ಹಾಗಾಗಿ ನಾನು ಅರ್ಧ ಬೌಲಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಸ್ವೀಟ್ ಇಷ್ಟ ಅನ್ನೋರು ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೋದು ಸಕ್ಕರೆನ. ನಾನು ಇಷ್ಟೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಸ್ಟೋವ್ನ ಆಫ್ ಮಾಡಿದ ನಂತರ ಸಕ್ಕರೆನ ಮತ್ತು ಮಿಲ್ಕ್ ಕಂಟೆಂಟ್ಸ್ನ ಹಾಕಬೇಕು. ನೋಡಿ, ಇವಾಗ ಇದು ಬಿಸಿಯಲ್ಲಿ ಅದು ಚೆನ್ನಾಗಿ ಕರಗುತ್ತೆ ಸಕ್ಕರೆ. ಈ ರೀತಿಯೇ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಇದು ಸ್ವಲ್ಪ ಬಿಸಿ ಆರಿದ ನಂತರ ಕ್ರೀಮಿ ಕ್ರೀಮಿಯಾಗಿ ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ನೀವು ಒಂದ್ಸೆ ಒಮ್ಮೆ ಟ್ರೈ ಮಾಡಿ ನೋಡಿ, ಇಷ್ಟಪಟ್ಟು ತಿಂತೀರಾ, ಪದೇ ಪದೇ ಇದೇ ರೀತಿ ನೀವು ಮಾಡ್ತೀರಾ shavige payasa ನ, ಅಷ್ಟು ಚೆನ್ನಾಗಾಗುತ್ತೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೋಡಿ, ನೀವು ಇದೇ ಮೊದಲ ಸಲ ನಮ್ಮ ಚಾನಲ ನೋಡ್ತಾ ಇದ್ದರೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ Recipe ಒಂದಿಗೆ. Thank you for watching.